ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ, ಆರಾಮದೀರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಕ್ರಿಸ್ಪಿಯಾಗಿ ಪಾಲಕ್ ಬಜ್ಜಿನ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ಅನ್ನ ಹೊತ್ತಿರ್ತೈತಿ. ಸ್ವಲ್ಪ ಪಾಲಕ್ ಸೊಪ್ಪನ್ನು ತೊಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಸ್ವಲ್ಪ ನೀರಿಲ್ಲಂಗೆ ಒಣಗಿಸಿ ಇಟ್ಕೊಂಡೀನಿ. ಸ್ವಲ್ಪ ನೀರಿಲ್ಲಂಗೆ ಇಟ್ಕೋಬೇಕು, ಯಾಕಂದ್ರೆ ಎಣ್ಣೆ ಒಳಗೆ ಹಾಕಿದ ಮೇಲೆ ಚಟ್ಪಟ್ ಅಂತ ಸಿಡಿಬಾರ್ದಲ್ಲ. ಅದಕ್ಕೆ ಒಂದು ದೊಡ್ಡ ಬೌಲ್ ತೊಗೊಂಡು ಅದಕ್ಕೆ ಒಂದು ಸಣ್ಣ ಬೌಲ್ಲೇ ಕಡಲೆ ಹಿಟ್ಟನ್ನು ಹಾಕೊಳಕತ್ತೀನಿ. ನಾವು ಇದಕ್ಕೆ ಹಸೆಬೇಳೆ ಹಿಟ್ಟು ಅಂತೀವಿ, ಸ್ವಲ್ಪ ಜನ ಇದಕ್ಕೆ ಮಿರ್ಚಿ ಬಜ್ಜಿ ಹಿಟ್ಟು ಅಂತಾರೆ. ರುಚಿಗೆ ತಕ್ಕಂಗೆ ಉಪ್ಪನ್ನು ಹಾಕೋಬೇಕು. ಹಂಗೆ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಕಲರ್ ಚಲೋ ಬರ್ತೈತಿ, ಟೇಸ್ಟು ಮಸ್ತ್ ಅನಿಸ್ತೈತಿ. ಚಿಟಿಗೆಯಷ್ಟು ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಬೇಕಂದ್ರೆ ಹಾಕೋರಿ ಗರಂ ಮಸಾಲ, ಇಲ್ಲಂದ್ರೆ ಬಿಡ್ಬೋದು. ಹಂಗೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾನ್ನ ಕೈಲಿ ತಿಕ್ಕಿ ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಜನ ಹೋಮ್ ಕಾಳು ಅಂತಾರೆ. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಹಂಗೆ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡೀನಿ. ಇದನ್ನು ಹಾಕಿ ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ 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 ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆನ ಕಲಸ್ಕೋಬೇಕು. ನಾ ತೋರಿಸ್ತೀನಿ ಯಾವ ಹದಕ್ಕೆ ಕಲಸ್ಕೋಬೇಕಂತ ಹೇಳಿ. ಒಮ್ಮೆ ನೀರು ಹಾಕಿ ಯಾರು ಕಲಸ್ಕೋಬೇಡ್ರಿ, ಪೂರ ತೆಳುವಾದರೂ ಹಿಟ್ಟು ಚಲೋ ಬರಂಗಿಲ್ಲ ಬಜ್ಜಿ. ಹದವಾಗಿ ಹಿಟ್ಟು ಕಲಸ್ಕೊಂಡ್ರೆ ಮಿರ್ಚಿನೂ ಚಲೋ ಬರ್ತಾವೆ. ಅದ್ರ ಸಲುವಾಗಿ ಸ್ವಲ್ಪ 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 ನೀರು ಹಾಕ್ಕೊಂಡು ನೋಡ್ಬೋದು. ಇಲ್ಲಿ ನಾ ಯಾವ ಥರ ಕಲಸಾತೇನಲ್ಲ ಇದೇ ಥರನ ನಾವು ಯಾವ ಬಜ್ಜಿ ಮಾಡಿದರೂ ಇದೇ ಥರನ ಕಲಸ್ಕೋಬೇಕು. ಈ ಹದಕ್ಕೆ ಕಲಸ್ಕೊಂಡು ಇಟ್ಕೊಂಡು ಒಂದೊಂದು ಪಾಲಕ್ ಎಲೆನ ತಗೊಂಡು ಈ ಹಿಟ್ಟೊಳಗೆ ಎದ್ದಿ ಎರಡು ಕಡೆ ಪಾಲಕ್ ಹಿಟ್ಟು ಹತ್ಕೋಬೇಕು, ಅಂದ್ರೆ ಅಂಟ್ಕೋಬೇಕು. ಆ ಥರ ಅಂಟ್ಕೊಂಡ್ಮೇಲೆ ಈ ಥರ ಬಿಸಿ ಬಿಸಿ ಎಣ್ಣೆ ಒಳಗೆ ಒಂದೊಂದಾಗಿ ಬಿಡಬೇಕು. ನೋಡ್ಬೋದಿಲ್ಲೇ ನಾ ಒಂದೊಂದಾಗಿ ಹೆಂಗೆ ಬಿಡಾತೀನಿ ಹಂಗೆ ಉಬ್ಕೊಂಡು ಬರಾತಾವು. ನಾ ಇದಕ್ಕೆ ಮ್ಯಾಲೆ ಎಣ್ಣೆನೂ ಹಾಕಿಲ್ಲ, ಏನೂ ಹಾಕಿಲ್ಲ, ತಾನ ಉಬ್ಬಾಕತ್ತಾವ ಇವು ಬಜ್ಜಿ. ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಎಣ್ಣೆ ಒಳಗೆ ಬಿಟ್ಕೊಂಡು ಎರಡೂ ಕಡೆ ಹೊಂಬನ್ನ ಬರೋ ಮಟ್ಟ ಇವನ್ನ ಎಣ್ಣೆ ಒಳಗೆ ಕರ್ದು ತಗೋಬೇಕು. ಗುಳ್ಳೆ ಬರೋದು ಕಡಿಮೆ ಆಗ್ತೈತಿ, ಅವಾಗ ಗೊತ್ತಾಕೈತಿ ಈ ಬಜ್ಜಿ ರೆಡಿ ಆಗ್ಯಾವಂಥೇಳಿ. ಈಗ ಇವನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಫುಲ್ ಕ್ರಿಸ್ಪಿಯಾಗಿ ಬರ್ತಾವೆ, ಟೇಸ್ಟ್ ಅಂತೂ ಅನ್ನ ಹುತ್ತಿರ್ತಾವೆ. ಒಮ್ಮೆ ಆದರೂ ಇದನ್ನು ನೀವು ಟ್ರೈ ಮಾಡಿರಿ. ಇಂಥವು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. 5-5 ನಿಮಿಷನಾಗ ನಾವು ಪಾಲಕ್ ಬಜ್ಜಿನ ರೆಡಿ ಮಾಡ್ಕೋಬೋದು. ಮನೆಗೆ ಯಾರ್ಯಾರ ಗೆಸ್ಟ್ ಅದು ಯಾರ್ಯಾರ ಬಂದ್ರೆ ಈ ಥರ ಬಜ್ಜಿ ಮಾಡಿಕೊಡ್ರಿ, ಅವರು ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.